ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Arvindkejriwal ಅವರ ಕರ್ಮಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿದ್ಯಮಾನಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಡೆದಂಥ ಬೆಳವಣಿಗೆಗಳು ಕಳೆದ 2 ದಿನಗಳಲ್ಲಿ. ಮೊದಲನೇದಾಗಿ ಇವರ ಜೊತೆ ಇದ್ದಂಥ ಮತ್ತೊಬ್ಬ key conspirator king pin K Kavitha ಅವರ ಕಸ್ಟಡಿಯನ್ನು ಏಪ್ರಿಲ್ 9ನೇ ತಾರೀಕಿನವರೆಗೆ ಮುಂದುವರಿಸಲಾಗಿದೆ. ನಿನ್ನೆ ಮಾರ್ಚ್ 26ನೇ ತಾರೀಕು ಅವ್ರದ್ದು ರಿಮ್ಯಾಂಡು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ರಿಮ್ಯಾಂಡ್ ಸಮಾಪ್ತಿಯಾಗುವಂಥ ದಿವಸ. ನಿಮಗೆ ನೆನಪಿರಲಿ, ಈಕೆಯನ್ನು ಬಂಧಿಸಿದ್ದು ಯಾವ ಗೊತ್ತಾ? ಮಾರ್ಚ್ 15ನೇ ತಾರೀಕು ಹೈದರಾಬಾದಿನ ಅತ್ಯಂತ ವೈಭವೋಪೇತವಾದಂಥ ಪ್ರದೇಶ ಬಂಜಾರಾ ಹಿಲ್ನಲ್ಲಿದ್ದಂಥ ಈಕೆಯ ಬಂಗಲೆಯಿಂದ ಈಕೆಯನ್ನು ಬಂಧಿಸಿ ಕರೆತರಲಾಗತ್ತೆ. ತಂದ ಮೇಲೆ 22ನೇ ತಾರೀಕು, ಮಾರ್ಚ್ 22ನೇ ತಾರೀಕು ಸುಪ್ರೀಂ ಕೋರ್ಟ್ಗೆ ಕೆ ಕವಿತಾ ಅಪೀಲ್ ಹೋಗ್ತಾರೆ. ಅಪೀಲ್ ಹೋಗಿ ನನಗೆ ಬೇಲ್ ಕೊಡಿ ಅಂತ ಕೇಳ್ತಾರೆ. ಆವಾಗ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ, ಜಸ್ಟಿಸ್ ಸಂಜೀವ್ ಖನ್ನಾ, ಜಸ್ಟಿಸ್ ಸುಂದರೇಶ್ ಇರುವಂಥ ಪೀಠದಲ್ಲಿ ಇವರ ವಿಚಾರಣೆಗೆ ಬರುತ್ತೆ. ಹೇಳ್ತಾರೆ, ನೀವು ಒಬ್ಬ ಜನಪ್ರತಿನಿಧಿ ಆಗಿರುವುದರಿಂದ ನಿಮಗೆ ನೀವು VIP ಅಂತ ತಿಳ್ಕೊಂಡು ನೇರವಾಗಿ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟುವುದನ್ನು ಮೊಟ್ಟ ಮೊದಲನೇದಾಗಿ ನಿಲ್ಲಿಸಿ, ನೀವೇನಿದ್ರು ಯಾವ ಕೋರ್ಟ್ನಲ್ಲಿ ನಿಮ್ಮದು ವಿಚಾರಣೆ ನಡೀತಾ ಇದೆ ಅಲ್ಲಿಯೇ ನೀವು ಜಾಮೀನಿಗೆ ಅರ್ಜಿ ಹಾಕಬೇಕೇ ವಿನಃ ನಮ್ಮ ಹತ್ರ ಬರಬಾರ್ದು ಅಂತ ಹೇಳಿ ಊದು ಉಪ್ಪಿನಕಾಯಿ ಹಾಕಿ ವಾಪಸ್ ಕಳಿಸ್ತಾರೆ ಅಲ್ಲಿಂದ ಮಾರ್ಚ್ 22ನೇ ತಾರೀಕು. ನಿನ್ನೆ 26ನೇ ತಾರೀಕು ಅವ್ರದ್ದು ರಿಮ್ಯಾಂಡು ಕಸ್ಟಡಿ ಮುಗಿಯೋ ದಿವಸ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು ಕರ್ಕೊಂಬರ್ತಾರೆ. ಕರ್ಕೊಂಬಂದು ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿರುವಂಥ PMLA ವಿಶೇಷ ನ್ಯಾಯಾಲಯಕ್ಕೆ ಅವ್ರನ್ನ ಹಾಜರುಪಡಿಸ್ತಾರೆ. ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಹೇಳ್ತಾರೆ, ಅಷ್ಟೊತ್ತಿಗೆ ಇವರು ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ. ಏನಂತ, ನನ್ನನ್ನು ಬಿಡುಗಡೆ ಮಾಡಿ, ಏಕೆಂದರೆ ನನ್ನ ಮಗನ ಪಬ್ಲಿಕ್ ಎಕ್ಸಾಮ್ ಇದೆ, ಆದ್ದರಿಂದ ನನಗೆ ವಿನಾಯಿತಿಯನ್ನು ಕೊಡಬೇಕು ಅಂತ. ಆದರೆ JusticeKaveribaweja ಅವರು ಇರುವಂಥ ಪೀಠ ಅದು, ಆ ಪೀಠದಲ್ಲಿ ಇಲ್ಲ, ಆ ರೀತಿ ಕೊಡೋಕ್ಕಾಗೋದಿಲ್ಲ. ಏಪ್ರಿಲ್ 9ನೇ ತಾರೀಕುವರೆಗೂ ಇವರ ಜುಡಿಷಿಯಲ್ ಕಸ್ಟಡಿಯನ್ನು ಮುಂದುವರಿಸಲಾಗಿದೆ. ನ್ಯಾಯಾಂಗ ಬಂಧನವನ್ನು ಏಪ್ರಿಲ್ 9ರವರೆಗೂ, ಅಂದರೆ 14 ದಿನಗಳ ಕಾಲ ಈಕೆ ಮತ್ತೆ ಜೈಲಿನಲ್ಲಿರಬೇಕಾದಂಥ ಸ್ಥಿತಿ ಬಂದೊದಗಿದೆ. ಯಾವಾಗ ಜಡ್ಜ್ಗಳು ಈ ರೀತಿಯಾದಂಥ ಕಠೋರವಾದಂಥ ತೀರ್ಮಾನಗಳನ್ನು ಮಾಡ್ತಾರೆ, ತೀರ್ಪುಗಳನ್ನು ಕೊಡ್ತಾರೆ, ಯಾವಾಗ ಪಕ್ಕಾ ಸಬೂತಿರುತ್ತೋ, ಯಾವಾಗ ಮೇಲ್ನೋಟಕ್ಕೆ ಇದೊಂದು ಅಪರಾಧ ಮಾಡಿರುವಂಥ ಪ್ರಕರಣ ಅಂತ ಮನಸ್ಸು ಅವ್ರಿಗೆ ಮನದಟ್ಟಾಗುತ್ತೋ ಆ ಸಂದರ್ಭದಲ್ಲಿ ಮಾತ್ರ ಈ ರೀತಿಯದಾಗುವಂಥ ಸಾಧ್ಯತೆ ಇದೆ. ಕೆ ಕವಿತಾ ಹೊರಗೆ ಬರುವ ಸಾಧ್ಯತೆಗಳು ತೀರಾ ಮತ್ತು ತೀರಾ ದುರ್ಲಭ ಎನ್ನುವುದು ಸ್ಪಷ್ಟವಾಗಿ ಹೋಗಿದೆ. ಇದು ಒಂದು ವಿಚಾರ. ಎರಡನೇ ವಿಚಾರ, ಸುಳ್ಳು ಬುರುಕಿಯ ಬಗ್ಗೆ ಮಾತಾ ಇದ್ದೆ ನಾನು. ಅತಿಶಿ ಮರ್ಲೇನ ಒಂದು ಲೆಟರನ್ನು ಎಲ್ಲರಿಗೂ ತೋರಿಸಿದ್ರು, ಅದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಈಗ ಅದರ ಕುರಿತಾಗಿ ಮಂಜಿಂದರ್ ಸಿಂಗ್ ಸಿರ್ಸಾ ಅಂಥೇಳಿ ದಿಲ್ಲಿಯ ex-MLA, ಈಗ ರಾಷ್ಟ್ರೀಯ ಕಾರ್ಯದರ್ಶಿ ಭಾರತೀಯ ಜನತಾ ಪಕ್ಷದವರು, ಅವರು ಲೆಫ್ಟಿನೆಂಟ್ ಗವರ್ನರ್ VK Saxena ಅವರಿಗೆ ಒಂದು ಪತ್ರವನ್ನು ಬರೀತಾರೆ.
ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿರುವಂತಹ ವ್ಯಕ್ತಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ, ಆದೇಶವನ್ನು ಬಿಡುಗಡೆ ಮಾಡ್ತಾರೆ, ಸರ್ಕಾರಿ ಆದೇಶವನ್ನು ಬಿಡುಗಡೆ ಮಾಡ್ತಾರೆ. ಇದು ಹೇಗೆ ಸಾಧ್ಯ? ಇದ್ರ ಕುರಿತಾಗಿ ಎನ್ಕ್ವೈರಿ ಆಗಬೇಕು ಅಂತ ಒಂದು ಪತ್ರವನ್ನು ಬರೀತಾರೆ ಮಂಜಿಂದರ್ ಸಿಂಗ್ ಶಿರ್ಸಾ ಅವರು. ಜೊತೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೂ ಲೆಟರ್ ಹಾಕ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಹೇಳ್ತಾರೆ, ನಮ್ಮ ಈಗಿರುವಂಥ ವ್ಯವಸ್ಥೆಯಲ್ಲಿ ಒಂದು ಪೆನ್ನು, ಒಂದು ಪೆನ್ಸಿಲು, ಒಂದು ಕಾಗದವನ್ನು ಕೂಡ ನಾವು ಅರವಿಂದ್ ಕೇಜ್ರಿವಾಲ್ ಅವರು ಕೊಟ್ಟಿಲ್ಲ. ಈಕೆ ಹೊರನ ಜಗತ್ತಿಗೆ ಸುಳ್ಳನ್ನು ಹೇಳಿರಬೇಕು, ಆದ್ದರಿಂದ ಅವರಿಗೆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ. ಜೊತೆಗೆ ಯಾವ ಕೊಠಡಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ನಾವು ಬಂಧಿಸಿಟ್ಟಿದ್ದೇವೋ ಅಲ್ಲಿ CCTVಗಳಿದ್ದಾವೆ, ಅದರ ಸಂಪೂರ್ಣ ಫೂಟೇಜನ್ನು ನಾವು ಇನ್ನೊಂದು ಸಲ ಪರೀಕ್ಷೆಯನ್ನು ಮಾಡ್ತೀವಿ. ಜೊತೆಗೆ ಇದ್ರ ಕುರಿತಾಗಿ ಆಂತರಿಕ ವಿಚಾರಣೆಯನ್ನು ನಡೆಸ್ತೀವಿ ಅನ್ನುವಂಥ ಮಾತನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು ಹೇಳ್ತಾರೆ. ಅಲ್ಲಿ ಒಂದು ವಿಷಯ ಸ್ಪಷ್ಟವಾಗಿ ಹೋಗುತ್ತೋ, ಒಂದೋ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗೋಕ್ಕಿಂತ ಮುಂಚೆ ನೀನು ಈ ರೀತಿಯಾದಂಥ ನಾಟಕವನ್ನು ಆಡಬೇಕು ಅಂತ ಅತಿಶಿ ಮರ್ಲೇನಾಗೆ ಮುಂಚೆನೇ ಟ್ರೈನಿಂಗ್ ಕೊಟ್ಟು ಹೋಗಿದ್ದಾರೆ, ತರಬೇತಿಯನ್ನು ನೀಡಿ. ಏಕೆಂದರೆ ಜನರಿಂದ ಈಗ ಹೇಗಾದರೂ ಮಾಡಿ ಅನುಕಂಪವನ್ನು ಗಿಟ್ಟಿಸಬೇಕಾದಂಥ ಅನಿವಾರ್ಯತೆ ಅರವಿಂದ್ ಕೇಜ್ರಿವಾಲ್ಗಿದೆ. ನಿಮ್ಮ ಸೋದರ, ನಿಮ್ಮ ಮಗನಾದಂಥ ನಾನು ನಿಮ್ಮ ನೀರಿನ ಬವಣೆಯನ್ನು ನೋಡಲಾರದೆ ಜೈಲಿನಲ್ಲಿದ್ದರೂ ಕೂಡ ಇಂಥದ್ದೊಂದು ಆದೇಶವನ್ನು ಮಾಡಿದ್ದೇನೆ ಅನ್ನುವಂಥ ಮಾತನ್ನು ಅರವಿಂದ್ ಕೇಜ್ರಿವಾಲ್ ತಮ್ಮ ಪತ್ರದಲ್ಲಿ ಹೇಳ್ತಾರೆ. ನೋಡಿ, ಆ ಜಲ ವಿಭಾಗದ ಮಂತ್ರಿಯಾಗಿ ಸ್ವತಃ ಈಕೆ ಅತಿಶಿ ಮರ್ಲೇನ ಇದ್ದಾರೆ. ಕಳೆದ 9 ವರ್ಷಗಳಿಂದ ಅಲ್ಲಿ ನೀರಿನ ಬವಣೆ ಇದೆ, ಸಮಸ್ಯೆ ಇದೆ. ಟ್ಯಾಂಕರ್ಗಳಲ್ಲಿ ಎಷ್ಟೋ ಭಾಗಗಳಲ್ಲಿ ನೀರನ್ನು ಕೊಡ್ತಾ ಇದ್ದಾರೆ ಜನರಿಗೆ. ಹಾಗಿರುವಾಗ ಇದ್ದಕ್ಕಿದ್ದ ಹಾಗೆ ಈ ರೀತಿ ಜ್ಞಾನೋದಯ ಯಾಕಾಯಿತು ಜೈಲಿನಲ್ಲಿದ್ದಾಗ ಅರವಿಂದ್ ಕೇಜ್ರಿವಾಲ್ಗೆ? ಜೊತೆಗೆ ಅರವಿಂದ್ ಕೇಜ್ರಿವಾಲ್ಗೆ ಹೊರಗಡೆ ಈ ಸಮಸ್ಯೆ ಇದೆ ಅಂತ ಹೊರಗಿನ ವ್ಯಕ್ತಿ ಒಳಗಡೆ ಬಂದು ಈ ರೀತಿ ವಿಷಯವನ್ನು ಹೇಳಿದ್ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಆತ ಉತ್ತರವನ್ನು ಹೇಳಬೇಕಾಗತ್ತೆ. ಆದರೆ ಅರವಿಂದ್ ಕೇಜ್ರಿವಾಲ್ ಮಾಡುವ ನಾಟಕ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಅವರು ತಮಗೆ ತಾವೇ ಭ್ರಮಿಸಿಕೊಂಡು ಬಿಟ್ಟಿದ್ದಾರೆ. ಅದು ಸಮಸ್ಯೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಇದೆ. ಅದೇನೆಂದ್ರೆ, ಆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನಂದರೆ, ಅರವಿಂದ್ ಕೇಜ್ರಿವಾಲ್ಗೆ ಒಂದೇ ಒಂದು ಗಂಟೆಯ ವಿನಾಯಿತಿ ಇದೆ. ಅದು ಸಂಜೆ 6ರಿಂದ 7ರವರೆಗೆ, 6ರಿಂದ 6:30ವರೆಗೆ ಅವರ ಕುಟುಂಬದ ಸದಸ್ಯರು ಅವರನ್ನು ಭೇಟಿಯಾಗಬಹುದು. 6:30ರಿಂದ 7 ಗಂಟೆ ಅರ್ಧ ಗಂಟೆಯ ಸಮಯದಲ್ಲಿ ಅವರ ವಕೀಲರು ಅವರನ್ನು ಸಂಪರ್ಕಿಸಬಹುದು. ಅದು ಬಿಟ್ಟರೆ ಹೊರಗಿನ ಪ್ರಪಂಚದ ಯಾರಿಗೂ ಕೂಡ ಅರವಿಂದ್ ಕೇಜ್ರಿವಾಲ್ ಅವರ ಭೇಟಿಗೆ ಅವಕಾಶವೇ ಇಲ್ಲ. ಅದು ಚೀಫ್ ಸೆಕ್ರೆಟರಿ ಇರಬಹುದು, ಅಥವಾ ಸಹೋದ್ಯೋಗಿಗಳಿರ್ಬಹುದು, ಮಂತ್ರಿಗಳಿರಬಹುದು, ಶಾಸಕರಿರ್ಬೋದು, ಕಾರ್ಪೊರೇಟರ್ ಇರ್ಬೋದು, ಯಾರೇ ಇರ್ಬೋದು, ಯಾರಿಗೂ ಕೂಡ ಅರವಿಂದ್ ಕೇಜ್ರಿವಾಲ್ ಅವರನ್ನ ಭೇಟಿಯಾಗಲಿಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಇದು ಸಂಪೂರ್ಣ ನಾಟಕ ಅಂತ ಗೊತ್ತಾಗುತ್ತೆ. ಆದರೆ ಈ ಧಾರಾವಾಹಿ ಹೇಗಿದೆ ಅಂದರೆ, ನಮ್ಮ GEC ಚಾನಲ್ಗಳಲ್ಲಿ ಮೆಲೋ ಡ್ರಾಮಾಗಳು ಬರ್ತಾವಲ್ಲ, ಆ ರೀತಿ ಮುಂದುವರ್ಕೊಂಡು ಹೋಗ್ತಾ ಇರೋದು. ಮಾರನೇ ದಿವಸ ಅಂದರೆ ನಿನ್ನೆ 26ನೇ ತಾರೀಕು ಸೌರಭ್ ಭಾರದ್ವಾಜ್ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಈತ ಆರೋಗ್ಯ ಸಚಿವ. ನೋಡಿ, ಎಂತೆಂಥವ್ರು, ಎಂಥ ಉಪದ್ವ್ಯಾಪಿಗಳೆಲ್ಲ ಇದ್ದಾರೆ ಇವ್ರ ಹತ್ರ ಅಂತಂದರೆ, ಅವ್ರು ಮಾಡೋ ಕೆಲಸ ನೋಡಿದ್ರೆ ನಂಗೆ ನಗು ಬರ್ತೀವಿ. ಇವ್ರನ್ನೆಲ್ಲ ಹೆಂಗೆ ಸಚಿವರನ್ನಾಗಿ ಮಾಡಿದ್ರು, ಜನ ಹೆಂಗೆ ಆಯ್ಕೆ ಮಾಡ್ತಾರೆ ಇವ್ರನ್ನ, ಚುನಾವಣೆಯಲ್ಲಿ ಹೆಂಗೆ ಗೆಲ್ತಾರೋ ಇವ್ರನ್ನ, ನಂಗೆ ಅಚ್ಚರಿ ಆಗತ್ತೆ. ಅವ್ರು ಹೇಳ್ತಾರೆ, ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಅವರು ಅಲ್ಲಿ ಕಸ್ಟಡಿಯಿಂದ ಒಂದು ನನಗೆ ನಿರ್ದೇಶನವನ್ನು ನೀಡಿದ್ದಾರೆ. ಏನಂತ ನಿರ್ದೇಶನ ನೀಡಿದ್ದಾರೆ? ದಿಲ್ಲಿಯಲ್ಲಿರುವಂಥ ರಿಪೋರ್ಟ್ಗಳೇನು ಬರ್ತಾ ಇದ್ದಾವೆ, ರೋಗಿಗಳ ರಿಪೋರ್ಟ್ಗಳೇನಿದೆ ಎಲ್ಲ ತಪ್ಪು ರಿಪೋರ್ಟ್ಗಳು ಬರ್ತಾ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ ಮತ್ತು ಎಲ್ಲ ಕಡೆ ಕಳಪೆ ಔಷಧಿಗಳು ಸರಬರಾಜಾಗ್ತಾ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ನೀವು ಆರೋಗ್ಯ ಸಚಿವರಾಗಿ ಇದನ್ನೆಲ್ಲ ಸರಿಯಾಗಿ ನೋಡಿ ಅದರ ಮೇಲೆ ನಿಗಾ ಇಡಿ ಅನ್ನುವಂಥ ಒಂದು ಆದೇಶವನ್ನು ನನಗೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಅರವಿಂದ್ ಕೇಜ್ರಿವಾಲ್ ಅವರು ಮಾಡಿದ್ದಾರೆ. ಅವರು ಸ್ವತಃ ಕಸ್ಟಡಿಯಲ್ಲಿದ್ದರೂ ಕೂಡ ದಿಲ್ಲಿಯ ಜನರಿಗೋಸ್ಕರ, ದಿಲ್ಲಿಯ ಜನರ ಸೋದರನಾಗಿ, ದಿಲ್ಲಿಯ ಜನರ ಮಗನಾಗಿ, ಇಲ್ಲಿಯ ಜನರ ಬವಣೆಯನ್ನು ನೋಡಲಾರದೆ ಇಂಥದ್ದೊಂದು ಆದೇಶವನ್ನು ಮಾಡಿದ್ದಾರೆ. ಮೊಹಲ್ಲಾ ಕ್ಲಿನಿಕ್ನಲ್ಲಿ ಮಾಡಿರುವಂಥ ಯಾವ್ಯಾವ ತಪ್ಪು ರಿಪೋರ್ಟ್ಗಳಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದಾರೆ. ಜೊತೆಗೆ ಕಳಪೆ ಔಷಧಿಯ ಸರಬರಾಜನ್ನು ನಿಲ್ಲಿಸಿ ಒಳ್ಳೆಯ ಔಷಧಿ ಲಭ್ಯ ಆಗಬೇಕು, ಜನರಿಗೆ ಸಮಸ್ಯೆ ಆಗಬಾರ್ದು, ಹಾಗೆ ವ್ಯವಸ್ಥೆಯನ್ನು ಮಾಡಿ ಅಂತ ನನಗೆ ಆದೇಶವನ್ನು ಅರವಿಂದ್ ಕೇಜ್ರಿವಾಲ್ ನೀಡಿದ್ದಾರೆ ಅಂತ ನಿನ್ನೆ 26ನೇ ತಾರೀಕು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ ಈ ಸೌರಭ್ ಭಾರದ್ವಾಜ್. ಏನಂತ ಹೇಳ್ತೀರಿ? ನಿನ್ನೆ ಅತಿಶಿ ಮರ್ಲೇನ, ಈಗ ನೋಡಿದರೆ ಸೌರಭ್ ಭಾರದ್ವಾಜ್. ಅಂದರೆ ಇವರೆಲ್ಲರೂ ಹುಟ್ಟು ಸುಳ್ಳು ಬರಕರು ಅನ್ನೋದು ಒಂದು ಸಾಬೀತಾಗತ್ತೆ. ಎರಡನೇ, ಜನರಿಗೆ ಟೋಪಿ ಹಾಕ್ಲಿಕ್ಕೋಸ್ಕರನೇ ಇವರು ಆಮ್ ಆದ್ಮಿ ಅನ್ನುವಂಥ ಟೋಪಿ ಪಕ್ಷವನ್ನು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದರ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಅವರ ಕಸ್ಟಡಿ ಅವಧಿ ನಾಡಿದ್ದು ಮುಗಿಯಲಿದೆ. ಮುಗಿದ ಮೇಲೆ ಇವರ ಕಸ್ಟಡಿಯನ್ನು ಮುಂದುವರಿಸುವ ಎಲ್ಲ ಸಾಧ್ಯತೆಗಳಿದ್ದಾವೆ ಅಂತ ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರಿಗೆ ಇವರು ಯಾವುದೇ ರೀತಿಯ ಸಹಕಾರವನ್ನು ನೀಡ್ತಾ ಇಲ್ವಂತೆ, ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಕೊಡ್ತಾ ಇಲ್ವಂತೆ, ಮೊಬೈಲ್ ಹಾಳಾಗಿರುವ ಕುರಿತು ಮಾಹಿತಿಯನ್ನು ಕೊಡುವಂತಂದರೆ ಯಾವುದೇ ರೀತಿಯ ಕೊಡ್ತಾ ಇಲ್ಲ. ಆದರೂ ಕೂಡ ಬಿಗಿ ಬಂದೋಬಸ್ತಿನಲ್ಲಿ ಇವರ ಸಂಪೂರ್ಣವಾದಂಥ ತನಿಖೆಯ ಕೆಲಸವನ್ನು ಮಾಡಲಾಗ್ತಾ ಇದೆ. ಇವರ ಕಾರ್ಯಕರ್ತರ ಕಥೆಯನ್ನು ಮಾತ್ರ ನಿಮ್ಗೆ ಹೇಳಲೇಬೇಕು. ಇವರ ಕಾರ್ಯಕರ್ತರು ಪ್ರಧಾನಮಂತ್ರಿಯವರ ನಿವಾಸಕ್ಕೆ ಮುತ್ತಿಗೆ ಹಾಕಲಿಕ್ಕೆ ಹೋಗಿದ್ದರು. ಇಡೀ ದೇಶಾದ್ಯಂತ ಸಂಚಲನೆ ಆಗತ್ತೆ ಅಂತ ಎಲ್ಲರೂ ಪರಿಭಾವಿಸಿದ್ರು. ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗ್ಬಿಟ್ರೆ ಇಡೀ ದೇಶದಾದ್ಯಂತ ತಲ್ಲಣ ಉಂಟಾಗತ್ತೆ, ಪ್ರಕ್ಷುಬ್ಧ ವಾತಾವರಣ ಉಂಟಾಗತ್ತೆ, ಉದ್ವಿಗ್ನತೆ ಉಂಟಾಗತ್ತೆ. ಗುಜರಾತು, ಗೋವಾ, ಪಂಜಾಬು, ದಿಲ್ಲಿ ಎಲ್ಲೆಲ್ಲಿ ಸರ್ಕಾರಗಳಿದಾವೆ ಅಲ್ಲೆಲ್ಲ ಜನ ದೊಂಬಿ ಎಬ್ಬಿಸ್ಬಿಡ್ತಾರೆ ಅಂತ ಭಾಳ ದೊಡ್ಡ ಮಟ್ಟದ ಭ್ರಮೆಯಲ್ಲಿದ್ದರು. ನೋಡಿದ್ರೆ ಯಾವ ಮಟ್ಟಿಗೆ ಬಂದಿದೆ ಅಂದರೆ ಇವ್ರದ್ದು ಇರುವಂಥ 100-200 ಕಾರ್ಯಕರ್ತರು ಬ್ಯಾರಿಕೇಡ್ ಮುರ್ಕೊಂಡು ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿರುವಂಥ ಪೊಲೀಸರು ಚೆನ್ನಾಗಿ ತದಕಿ ಅವ್ರನ್ನ ಬಸ್ನಲ್ಲಿ ಹಾಕಿ ವಾಪಸ್ ಕಳಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಪಕ್ಷ ಯಾವ ಮಟ್ಟಿಗೆ ಬಂದು ನಿಂತಿದೆ ಅಂದರೆ, ಈಗ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿರುವಂತೂ ಶತಸಿದ್ಧ ಆಗಿ ಹೋಗಿದೆ, ಪಕ್ಷ ಉಳಿಯುವುದಿಲ್ಲ ಅಂತ ಅವರ ಕಾರ್ಯಕರ್ತರಿಗೆ ಗೊತ್ತಾಗಿದೆ. ಆದ್ದರಿಂದ ಅವರು ಈ ರೀತಿಯಾದಂಥ ಗಲಾಟೆಗಳನ್ನು ಎಬ್ಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರು ಇನ್ನೊಂದು ಸಂದೇಶವನ್ನು ಬಿಡುಗಡೆ ಮಾಡಿದ್ದಾರೆ. ಅವರು ಹೇಳ್ತಾರೆ, ದಿಲ್ಲಿಯ 3 ಬಾರಿಯ ಮುಖ್ಯಮಂತ್ರಿ ದಿಲ್ಲಿಯ ಜನರ ಸೋದರ ಮತ್ತು ನಿಮ್ಮ ಪುತ್ರ ಇಲ್ಲಿ ಅಧಿಕಾರ ನಡೆಸುವುದನ್ನು ಸಹಿಸಲಾರದೆ ಅಧಿಕಾರದ ಮದದಲ್ಲಿರುವಂಥ ನರೇಂದ್ರ ಮೋದಿ ಅವರು ಇವರನ್ನು ಬಂಧಿಸಿದ್ದಾರೆ. ಆ ದೇವರು ಇವರನ್ನು ನೋಡ್ಕೋತಾನೆ. ಇಲ್ಲಿಯ ಜನ ಶಾಂತಿಯನ್ನು ಕಾಪಾಡ್ಕೋಬೇಕು, ಪ್ರತಿಭಟನೆ ಮಾಡುವುದನ್ನು ನಿಲ್ಲಿಸುವುದು ಬೇಕಾಗಿಲ್ಲ, ಆದರೆ ಶಾಂತಿಯನ್ನು ಕದಡಬಾರದು ಅಂತ Arvindkejriwal ಅವರು ಕೇಳ್ಕೊಂಡಿದ್ದಾರೆ ಅಂತ ಕಾರ್ಯಕರ್ತರ ಪರವಾಗಿ ಇವರೊಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ನೀವು ಗಮನಿಸ್ತಾ ಬನ್ನಿ, ಎಂದು Arvindkejriwal ಬಂಧನ ಆಯಿತು, ಅದರ ಮಾರನೆಯ ದಿವಸದಿಂದ ನಿರಂತರವಾಗಿ ಸುನೀತಾ ಕೇಜ್ರಿವಾಲ್ ಅವರು ಒಂದಿಲ್ಲ ಒಂದು ವಿಚಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋ ಹಾಗೆ ತೋರಿಸ್ಕೊತಾ ಇದ್ದಾರೆ. ಅದು ಒಂದೇ ಪಾಯಿಂಟ್ ಅಲ್ಲ, ಎರಡನೇ ಇನ್ನೊಂದು ಗಮನಿಸಬೇಕು. ಸುನೀತಾ ಕೇಜ್ರಿವಾಲ್ ಅವರು ಎಲ್ಲೋ ತಮ್ಮ ಮನೆಯ ಪಡಸಾಲೆಯಲ್ಲಿಯೋ ಎಲ್ಲೋ ಡ್ರಾಯಿಂಗ್ ರೂಮ್ನಲ್ಲಿಯೋ ಕುತ್ಕೊಂಡು ವಿಡಿಯೋ ಮಾಡಿ ಕಳಿಸ್ತಾ ಇಲ್ಲ. ಯಾವ ಕುರ್ಚಿಯ ಮೇಲೆ Arvindkejriwal ಕೂತ್ಕೋತಾ ಇದ್ರು, ಎಲ್ಲಿ ಒಂದು ಕಡೆ ಅಂಬೇಡ್ಕರ್, ಇನ್ನೊಂದು ಕಡೆ ಶಹೀದ್ ಭಗತ್ ಸಿಂಗ್ ಇರುವಂಥ ಹಿಂದ್ಗಡೆ ಗೋಡೆ ಇದೆಯೋ ಅದರ ಮುಂದೆ ಕೂತ್ಕೊಂಡು ಪ್ರತಿ ಬಾರಿಯೂ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ಇದರ ಉತ್ತರಾಧಿಕಾರಿ, Arvindkejriwal ನಂತರದ ಉತ್ತರಾಧಿಕಾರಿ, ಈ ಜಾಗಕ್ಕೆ ಬೇರೆ ಯಾರೂ ಪ್ರಯತ್ನವನ್ನು ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಅವರು ತಮಗೆ ತಾವು ಪ್ರೊಜೆಕ್ಟ್ ಮಾಡ್ಕೊಳ್ಳಿಕ್ಕೆ ಮಾಡ್ತಾ ಇರುವಂಥ ಪ್ರಕ್ರಿಯೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಮತ್ತೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.